ರಸ್ತೆ ಗುಂಡಿ ಅವಾಂತರ, ಉದ್ಯಮಿಗಳ ತೀವ್ರ ಆಕ್ರೋಶ. ಬೆಂಗಳೂರು ಮಾನ ಹರಾಜು ಹಾಕಿದ ರಸ್ತೆ ಗುಂಡಿಗಳು. ಬೆಂಗಳೂರಲ್ಲಿ ರಸ್ತೆ ಗುಂಡಿ ಮುಚ್ಚೋದ್ರಲ್ಲೂ ನಿರ್ಲಕ್ಷ್ಯ, ಯಾಕಿಷ್ಟು ಕೇರ್ಲೆಸ್ ಅಂತ ಗೊತ್ತಾಗ್ತಾ ಇಲ್ಲ. ಅಶ್ವವೇಗ ನ್ಯೂಸ್ ನಲ್ಲಿ ರಸ್ತೆ ಗುಂಡಿ ರಿಯಾಲಿಟಿ ಚೆಕ್ ಮಾಡಲಾಗಿದೆ. ಎಷ್ಟರ ಮಟ್ಟಿಗೆ ನೀವು ಕೆಲಸ ಮಾಡಿದ್ದೀರಾ ಅಂತ ಚೆಕ್ ಮಾಡಿದೀವಿ. ಕಾಮಗಾರಿ ಮುಗಿದ ಹದಿನೈದು ದಿನಕ್ಕೆ ಮತ್ತೆ ಗುಂಡಿಗಳು ಪ್ರತ್ಯಕ್ಷ ಆಗಿದೆ. ರಸ್ತೆ ಗುಂಡಿ ಮುಚ್ಚುವಂತೆ ಜಿಬಿಎಗೆ ಡಿಸಿಎಂ ಸೂಚಿಸಿದ್ರು. ಬೇಕಾಬಿಟ್ಟಿ ಟಾರ್ ಹಾಕಿರುವ ಜಿಬಿಎ ಅಧಿಕಾರಿಗಳು ಅವ್ರ ಮನಸ್ಸಿಗೆ ಬಂದಂಗೆ ಟಾರ್ ಹಾಕೊಂಡು ಹೋಗವ್ರೆ. Nagarbavi circle ಬಳಿ ಮತ್ತೆ ರಸ್ತೆ ಗುಂಡಿ ಅವಾಂತರ. ರಸ್ತೆ ಗುಂಡಿ ಕಳಪೆ ಕಾಮಗಾರಿ ಈಗ ಬಟಾ ಬಯಲಾಗಿದೆ. ಅಧಿಕಾರಿಗಳು ಗುತ್ತಿಗೆದಾರರ ವಿರುದ್ಧ ಕ್ರಮಕ್ಕೆ ಒತ್ತಾಯವನ್ನ ಸಾರ್ವಜನಿಕರು ಮಾಡ್ತಾ ಇದ್ದಾರೆ ಸ್ವಾಮಿ, ಬೇರೆ ಯಾರು ಅಲ್ಲ. ಎಷ್ಟು ಕಳಪೆ ಮಟ್ಟದಲ್ಲಿ ನೀವು ರಸ್ತೆ ಗುಂಡಿಗಳಿಗೆ ಟಾರ್ ಹಾಕಿದ್ದೀರಾ ಅಂತ ನೀವು ಒಂದ್ಸಲ ಹೋಗಿ ನೋಡ್ಕೊಂಡ್ ಬನ್ನಿ, ಗೊತ್ತಾಗತ್ತೆ. ಬೆಂಗಳೂರು ಮಾನ ಮರ್ಯಾದೆನ ಹರಾಜಾಗ್ತಾ ಇದ್ದೀರಾ. ಬರೀ ಬೆಂಗಳೂರಲ್ಲಿ ಮಾತ್ರ ಮಾನ ಮರ್ಯಾದೆ ಹೋಗಿಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮರ್ಯಾದೆ ಹೋಗ್ತಾ ಇದೆ. ಯಾಕೆ ಇಷ್ಟೊಂದು ಕೇರ್ಲೆಸ್ ಮಾಡ್ತಾ ಇದ್ದೀರಾ?